ಬೇಡಿ ನಿಮ್ಮ ಬ್ರೋ ಸಂಧಿಯವರ ಮಾಡಕ್ಕೆ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ ನಿಮ್ಮ ನಿಮ್ಮ ಅಕೌಂಟ್ ನ ನಾನು ಟ್ರಾನ್ಸ್‌ಫರ್ ಮಾಡಿದಿದ್ರೆ ರಾಯರ್ ಗೆ ಹುಂ ನಿಮ್ಮ ಅಕೌಂಟ್ ನ ಸೇರ್ಸೋರು ಹುಂ ಅಷ್ಟೇ ಇನ್ನೇನಿಲ್ಲ ಹುಂ ಲೆಸ್ಟ್ ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಬ್ರೋ ಲೆಸ್ಟ್ ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಅಲ್ಲ ಯಾಂತಕ್ಕೆ ನ್ಯಾಯ ಸಿಕ್ಕೋ ಇಲ್ಲಿ ಅಂತ ಹೊರಡ್ತಿದೀರಾ ನೀವು ಅವರು ನ್ಯಾಯಕ್ಕೆ ತಿಕವರಿಗೆ ವಿರುದ್ಧ ಹೊರಡ್ತಿದೀರಾ ಅಪ್ಪ ಪ್ರಸಾರ ಮಾಡಬಾರದು

ನಿಮಲೇ ಬಂತು ಅಂತ ಮೌ ಹ್ಮ್ ಹಹಾ ಹ್ಮ್ ಸೇ ಊಟ ಕೊಡಮ್ಮ ಹು ಆ ಕೊಡಿ ಬೆಳೆನೇ ಗೊತ್ತಿತ್ತು ಓಡitar ಅಂತ ಆಹಾ ಆ ಐ ತ ಜಾತ್ಯಕ್ಕೆ ಡೈಮಂಡ್ ಹೋತು 13ನೇ ಗುಂಡಿ ತಗಿತಿದ್ರು ಹ್ಮ್

ಇದ್ಲೋ ಏನೋ ಅದಕ್ಕಿಂತ ಮುಂಚೆನೇ ಇವರು ಕರೆದಿದ್ದು ಸಂಜಯ್. ಹ್ಮ್. ನಾವ್ ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ ನ್ಯೂಸ್ ಅಲರ್ಟ್ಸ್ ಐತಿದ್ದು ನಾನು. ಚಂದನಗಡನ್ನ. ಎಲ್ಲಿಗೆ? ಕೆಎಸ್ಕೆ. ಹಾ ಹಾ. ನಾನು. ಹ್ಮ್. ಆನ್ ಲಿಸ್ಟ್ ಅಲ್ಲಿ ಇರಲಿಲ್ಲ. ಮಾತ್ರ ಇದ್ರು ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ ಸಮೀರ್ ಎಲ್ಲ ಇದ್ದಿದ್ರೆ ಸಮೀರ್ ಎಲ್ಲ ವಿಡಿಯೋ ಮಾಡಿದ್ನಲ್ಲ

ಹೌದಾ ಕ್ಲೋಸ್ ನೀವ್ ಯಾವ್ದು ಬ್ರೋ ನನ್ ಕ್ಲೋಸು ಹಾ ಅವನು ಕ್ಲೋಸ್ ನನ್ಗೆ ಯಾರ್ ಹೇಳಿ ಯುನಿಟೆಡ್ ಮೀಡಿಯಾ ಹೌದಾ ಹ್ಮ್ ಹ್ಮ್ ಹಾಕೊಡಮ್ಮಾ ಅಂದ್ರೆ ಹಾಕೊಡು ಫಸ್ಟು ನೀವ್ ಯಾವ್ದು ಕ್ಲೋಸು ಚಂದನ್ ಗುಡುಗಿಂತ ನಮ್ಗೆ ನೀವು ಕ್ಲೋಸಾ ಚಂದನ್ ಗುಡುಗ ಎಡಿಟರ್ ಎಬಿ ಅದ್ ಯಾವ್ದೋ ಶೂಟ್ ಮಾಡಿದ್ರಲ್ಲ ಓದ್ ಓದ್ಬಿಡಿ ಅವನಲ್ಲೇನಾ ಅಲ್ಲೇನಾ ಇಲ್ಲ ಎಡಿಟ್ ಮಾಡ್ಕೊಂಡಿದ್ಯಾಲ ಅವನಿಗೆ ಇಲ್ಲ ಇಲ್ಲ ಅವನು ನಮಗೂ ಲಿಂಕ್ ಇಲ್ಲ ಇವಾಗ ಅಲ್ಲ ಅದನ್ನ ಹೌದಾ ಏ ಓಸತಿ ವಿಡಿಯೋ ಮಾಡಿದ್ರಲ್ಲ ಯಾವುದು ನಾವು ಎಡಿಟ್ ಮಾಡಿಲ್ಲ ಶೂಟ್ ಮಾಡಿದ್ದು ಹ್ಮ್ ನ್ಯೂಸ್ ಅಂಡ್ ಕರ್ನಾಟಕ ಅಂತ ಅವರ ಕ್ಯಾಮೆರಾಮನ್ ಹ್ಮ್ ನ್ಯೂಸ್ ಅಂಡ್ ನ್ಯೂಸ್ ಅಲರ್ಟ್ ನ್ಯೂಸ್ ಅಂಡ್ ಹಾ

ಅಪಪ್ರಚಾರ ಮಾಡ್ತಾರಲ್ಲ ಬಟ್ ಹೊಡಿತಾರೆ ನನ್ಗ್ ಗೊತ್ತಿತ್ತು ಚಾಂಗ್ ನಮನೆ ನೈಟ್ ಇವ್ ನಾಳೆ ಹೊಡಿತಾರೆ ಇವತ್ತು ಹೇಳ್ಬೇಕಾಯ್ತು ಅವನಿಗೆ ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು ಅವನೆ ಹೇಳ್ದಿದ್ರೆ ಇವ್ನು ಕುಡ್ಲಾರ ಅಂತ ಇದು ಹೋಗಲ್ವಲ್ಲ ಅವ್ರಿಗೆಲ್ಲ ಹೇಳುದ್ರೆ ಎಕ್ಸ್ಪ್ಲೋಸ್ ಮಾಡ್ಬಿಡ್ತಾರೆ ಹೋಗಿ ಹೊಡಿಬತ್ತಾರೆ ಅಂತ ಹಾ ಹಾ ಅಲ್ಲ ಆತರ ತರ ಹೇಳ್ದಾರೆ ನೀವೇ ಎಲ್ಲಾರು ಇನ್ವೈಟ್ ಮಾಡಿ ಅವ್ನ ಹೋಗ್ತಂಗ ಮಾಡಬಹುದಾಯ್ತಲ್ಲಾ ನಿಜ ಬೇಜಾರಾಯ್ತು ಅವನಿಗೆ ಇಷ್ಟಪ್ಪ ಅವನೇ ಬ್ರೋ ಅವನು ಒಳ್ಳೆ ಗೂಬಚ್ಚಿ ಮರಿತಾರ ಅವ್ನೆ ಹ್ಮ್ ಅದನ್ನ ಯಾರು ಹೇಳ್ತಿದ್ರಲ್ಲ ಹ್ಮ್ ಆ ಸಮೀರ ಅದೆಂಗ್ ಗುಬಚೆ ಮರಿತರ ಅನೇ ಅವನ್ನ 4 5 ಜನ ಆಕಂದ್ರ ತುಳು ದಿ ಬಾಟ್ಲಲ್ಲಿ ಭಯಂಕರ ಬಡತನ ಮಾತ್ರ ಹ್ಮ್ ರಿಕವರಿ ಹೇಳ್ತರೆ ಒಂದು ವಾರ ಬೇಕಾಗ ಅದವರು ಹ್ಮ್ ಮಿನು ರಿಕವರಿ ಆಗಿಲ್ಲ ತಾನೇ ಇನ್ನು ನೀಟಾಗಿ ರಿಕವರಿ ಆಗಿಲ್ಲ ಹ್ಮ್ ವಿಡಿಯೋ ಅಲ್ಲಿ ಒಂದು ವಿಡಿಯೋ ಆಯ್ತು ಅಂತ ಹೇಳೋವರೆ ಹ್ಮ್

ನೀವು ಧರ್ಮೋದ್ ವಿರುದ್ಧ ಹೋರಾಡ್ತ್ ಧರ್ಮದ್ ಪರ ಹೋರಾಡ್ತಿದೀರಾ ಓಕೆ ಅದೆಲ್ಲಾ ಸರಿನೇ ನಮ್ ತಪ್ಪು ಅಂದ್ರೆ ಧರ್ಮ ಉಳಿಸ್ಬೇಕು ಹೌದು ಆದ್ರೆ but ಅಲ್ ಏನ್ ನ್ಯಾಯ ಸಿಗ್ಬೇಕಲ್ವ ಅದ್ ಸಿಗ್ಲೇ ಬೇಕ್ ಗೊತ್ತಾ ನಿಮ್ಗೆ ಒಂದುವರೆ ಸಾವಿರ ಪುಟ ಓದಿದೀನಿ ನಾನು ಒಂದುವರೆ ಸಾವಿರ ಬ್ರೋ ಆ ಇನ್ನು ಎಷ್ಟು ಓದ್ಬೇಕು ಈಗ ಬನ್ನಿ ಇಬ್ರು ಡಿಬೇಟ್ ಕುತ್ಕೊಳ್ಳೋಣ ಕುತ್ಕೊಳ್ಳೋಣ ನಾನ್ ನಿಮ್ಗೆ ಎಂಟುವರೆ ಸಾವಿರ ಪುಟ ಐತೆ. ಅದ್ರಲ್ಲಿ ಎಫ್ ಎಸ್ ರಿಪೋರ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಂತೋಷ್ ರಾವ್ ಹೇಳಿಕೆ ಸಂತೋಷ್ ರಾವ್ ಸ್ಟೇಟ್ಮೆಂಟು ಸಿಬಿಐ ಸ್ಟೇಟ್ಮೆಂಟು ಸಿಬಿಐ ರಿಪೋರ್ಟ್ ಎಲ್ಲ ನಿಮ್ ಮುಂದೆ ತಂದಿಡ್ತೀನಿ ಈ ಪೇಜ್ ಅಲ್ಲಿ ಇಂಥದ್ದು ಏನ್ ಹೇಳಿ ಬ್ರೋ ಅಂತ ಹೇಳಿ ನಾನು ಹೇಳ್ತೀನಿ ಬ್ರೋ ಸಂತೋಷ್ ರಾವ್ ನಿರಪರಾಧಿ ಅಲ್ಲ ಸಂತೋಷ್ ಈ ಸಂತೋಷ ರಾವ್ ಯಾರು ಅಂತ ಗೊತ್ತಿಲ್ದಾನೆ ಹೇಳ್ತಾ ಇದರ ಪರ ಹೋರಾಟಗಾರರು ಸಂತೋಷ ರಾವ್ ಮೇನ್ ವಿಟ್ನೆಸ್ ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ಲು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವ್ನು ನಿರಪರಾಧಿ ಅಂತ ಬಿಟ್ರು ನಿರಾಪರಾಧಿ ಅಲ್ಲ ಅವನು ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನು ಅವ್ನು ನಿರಾಪರಾಧಿ ಅಲ್ಲ ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು ಬೆನಿಫಿಟ್ಸ್ ಆಫ್ ಡೌಟ್ ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತು ಸಾಕ್ಷಿನ ಅವರೆಲ್ಲಾ ಉಲ್ಟ ಹೊಡೆದ್ಬಿಟ್ರು ಇವ್ನೆಲ್ಲ ಆರೋಪಿ ಇವ್ರ್ ಮೂರ್ ಜನ ಆರೋಪಿಗಳು ಅಂತ ಅನ್ನೋಕೆ ಶುರು ಮಾಡುದ್ ಕೋಟೆ ಏನ್ ಮಾಡುದ್ದೆ ಹ್ಮ್ ಇದಂದೇ ದೊಡ್ಡ್ ಜಾಲಾನೇ ಐತೆ ನಿಮಗೆಲ್ಲ ನೀವ್ ನಿಮಗ್ ಅರ್ಥನೂ ಆಗುದಿಲ್ಲ ಅರ್ಥನೂ ಮಾಡ್ಕೊಳೋದಿಲ್ಲ ಇಷ್ಟೆಲ್ಲಾ ಐತಲ್ಲಾ ಹ್ಮ್ ಒಂದೊಂದ್ ಕಥೆ ಹೇಳೋಕ್ ಶುರು ಮಾಡಿದ್ರಲ್ಲ ಒಂದ್ ಮೂಳೆ ಏನಾದ್ರು ಸಿಗಬೇಕ ತಾನೆ ಭೀಮ ಒಬ್ನೆ ಇದ್ನ ಬ್ರೋ ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ ಇಬ್ರ ಅವಿಂದ ದೊಡ್ಡ ಶಡ್ಡೆ ಅಂತ ನಡದೈತೆ ಬ್ರೋ ಸಮೀರ್ ವಿಡಿಯೋ ಮಾಡೋಣ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸೌತ್ ಇಂಡಿಯನ್ ಫ್ರೆಶ್ ವಿಡಿಯೋ ಮಾಡೋಣ ಅಂತ ವೈರಲ್ ಆಯ್ತದ ಆ ವೈರ್ ವೈರಲ್ ಹೆಂಗಾಯ್ತು ಟ್ರೋಲ್ ಪೇಜಲ್ಲಿ ನೋಡಿದ್ರಾ ಯೂಟ್ಯೂಬ್ ಸೊ ಫ್ರೆಶ್ಟು ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದ್ದೊಂದ್ ವಿಡಿಯೋ ಬಂದೈತೆ ಅಂತ ಅಲ್ಲಿ ಎಲ್ಲ ಹಾಕುದ್ರಲ್ಲ ಬ್ರೋ ಫ್ರೆಶ್ಟು ನಾನ್ ನೋಡಿದ್ ಹೆಂಗೆ ಗೊತ್ತಾ ಹ್ಮ್ ಒಂದು ಟ್ರೋಲ್ ಪೇಜಲ್ಲಿ ಹ್ಮ್ ನಮ್ಗ್ ಅಭಿ ಅಲ್ಲೇ ಹೇಳಿಲ್ವಾ ಅಭಿ ಅಭಿ ನಂಗ್ ಮೊದ್ಲೇ ಪರಿಚಯ ಚೆನ್ನಾಗಿ ಇದು ಚಂದನ್ ಗೌಡ್ರದು ಬೆಟ್ಟ ಅಂಗಡಿಗೆ ಅವರ್ ಡಿಸ್ಕಸ್ ಮಾಡಿದೀವಿ ಇದ್ರ ಬಗ್ಗೆ ಮಾತಾಡಿದೀವಿ ಅವಾಗ ನಾನ್ ಇನ್ನೂ ಧರ್ಮಸ್ಥಳ ಪರ ಹೋಗಿರ್ಲಿಲ್ಲ ಹಿಂಗ್ ಬ್ರೋ ಏನ್ ಬ್ರೋ ಅವತ್ತು ಅವನ್ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಫೈಝ್ ಅವ್ನ ಏನೇನು ವೈರಲ್ ಆಗಿರ್ಲಿಲ್ಲ ಅವತ್ತನ್ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ ಸಮೀರ್ ಒಬ್ನೇ ಅಲ್ಲ ಅವನ ಜೊತೆ ಕೆಲ್ಸ ಮಾಡಿದ್ದು ಮುನ್ನೂರ್ ಟ್ರೋಲ್ ಪೇಜ್ ಜನ ಕ್ರಿಯೇಟರ್ಸ್ ಎಲ್ಲಿದ್ದೀರಿ ಬ್ರೋ ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ ಬ್ರೋನೆ ನನ್ಗೆ ಹೇಳಿರೋದು ಯುನಿಟೆಡ್ ಮೀಡಿಯಾ ಸಣ್ಣ ಅದಕ್ಕೆ ಅವನ ಮೇತನೆ ನಾವು ಫಾಲೋ ಮಾಡ್ತಾರ ಅವ್ನು ಮಾಡಿಸಿದ್ರೆ ನಾವು ಟ್ರೋಲ್ ಪೇಜ್ ರೆಡಿ ಮಾಡ್ತಾರ ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪ್ಲೇಸ್ ಗಳಿಗೆ ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು ಅವನ್ ಮಾಡ್ಸಿದ್ ಯಾವತರ ಪೋಸ್ಟ್ ಗಳು ಹಾಕ್ಬೇಕು ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು ಜನಗಳಿಗೆ ಇಂತ ವಿಡಿಯೋ ಬಂದೈತೆ ಅಂತ ತಿಳಿಸಕ್ ಟ್ರೈ ಮಾಡೋದು ಹ್ಮ್ ಆದ್ರೂ ಅದು

ನಗ ನೀವು ಕೈ ಜೋಡಿಸ್ತರಾ ಏನು ಈ ವಿಡಿಯೋ ಗೆ ಗೊತ್ತಿಲ್ಲ ನಾನು ಜಲ್ಮಸ್ತನದ ವಿಡಿಯೋ ಅಲ್ಲ ಲವ್ ವಿಡಿಯೋ ಹ್ಮ್ ಮಾಡಿ ಯಾಕೆ ಈ ಅದು ಬೇರೆ ಇದು ಬೇರೆ ಹ್ಮ್ ಇಲ್ಲ ನಿಯಾನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ ವಿಡಿಯೋದಲ್ಲಿ ನಿಯಾನ ಬಳಸೋದೇ ಇಲ್ಲ ಇನ್ನು ಕರ್ಣ ಕಿತ್ತೋಗು ಅಂತ ಕೇಸವೆ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಸ್ಕ್ರಿಪ್ಟ್ ರೈಟಿಂಗ್ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ ಆಮೇಲೆ ಇನ್ನೊಂದ್ ಗೊತ್ತಿರ್ಲಿ ಬ್ರೋ ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದ್ ಕಾನ್ಫಿಡೆನ್ಸ್ ಅಂದ್ರೆ ಎ ಐ

ಹ್ಮ್ ಯಾವ್ದಿನ್ನ ಯಾವ ತರ ಎಕ್ಸ್ಪ್ಲೇನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರ್ ಹೇಳ್ಕೊಡ್ತಾರೆ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಹ್ಮ್ ಹ್ಮ್ ಆಗಿತ್ತು ಹ್ಮ್ ಅವನು ಬ್ರೋ ಅವರೆಲ್ಲ ಬರ್ಸಿರ್ತಾರೆ ಬ್ರೋ ನೀವೇನ ಇವತ್ತು ಸಂದೀಪ್ ಡೇನ್ ಕನ್ನಡ ಪ್ರತಿ ಒಂದು ಬಿಟ್ಟಿಗೂ ಸ್ಕ್ರಿಪ್ಟ್ ರೈಟರ್ ಅವನೇ ಫುಲ್ ಏನ್ ಮಾತಾಡ್ಬೇಕು ಅದೆಲ್ಲ ಇರ್ತದೆ ಹ್ಮ್ ಬಿಟ್ಟು ಒಂದು ಫಿಲಮ್ ಫಿಲಮ್ನ ನ ಹಿಂಗ್ ಮಾಡ್ಬಿಡಲ್ಲ ಅದಕ್ಕೆ ಒಂದು ಸ್ಕ್ರಿಪ್ಟ್ ಬರ್ದಿರ್ತಾರೆ ಹಿಂಗೆ ಹೋಗ್ಬೇಕು ಅಂತ ಅದು ವಿಡಿಯೋ ಹಿಂಗೆ ಹೋಗ್ಬೇಕು ಇದಾದ್ಮೇಲೆ ಇದೇ ಮಾತಾಡಬೇಕು ಅಂತ ಇರ್ತಾರೆ ಅವ್ರ ಬಂದ್ ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಯಾರ್ ಮಾತಾಡಬೇಕು ಅಂತ ಹ್ಮ್ ಕಳು ಕಿತ್ತು ಅಂತ ಕತೆ ಮಾಡಿದೆ ಮತ್ತೇನ್ ಗೊತ್ತಾಗಿದೆ ಇಡೀ ಇಂಡಿಯಾದಲ್ಲಿ ಮೊದಲನೇ ಯೂಟ್ಯೂಬರ್ ಅದ್ರ ವಿರುದ್ಧ ಮಾತಾಡೋ ೂರ ನೀವೊಬ್ಬ ಕ್ರಿಯೇಟರ್ ದೊಡ್ಡ ದೊಡ್ಡವರು ಒಂದ್ ಹತ್ತು ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ ಚಕ್ರವರ್ತಿ ಸೂಲೇಬಲಿ ಆಗಿರ್ಬೋದು ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು ನಮ್ಮ ಕೃಷ್ಣ ಆಗಿರ್ಬೋದು ಗುರು ಪಾರ್ ಆಗಿರ್ಬೋದು ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು ಹಿಂದೂ ದೊಡ್ಡ ದೊಡ್ಡ ಪೇಜ್ ಹ್ಮ್ ಅದ್ರಲ್ಲೆಲ್ಲ ವಾಯ್ಸ್ ರೈಸ್ ಸಡನ್ ವಾಯ್ಸ್ ರೈಸ್ ಆಗಿ ಶುರು ಆಯ್ತದೆ ಒನ್ ಅವರ್ ಆದ್ಮೇಲೆ ವಿಡಿಯೋ ಬಿಟ್ಟಿ ಒನ್ ಅವರ್ ಆದ್ಮೇಲೆ ವಿಡಿಯೋ ಬಿಟ್ಟಿ ತರ್ಟಿ ಮಿನಿಟ್ಸ್ ಆದ್ಮೇಲೆ ಪ್ರತಿ ಒಂದು ಟ್ರೋಲ್ ಪೇಜ್ ಅಲ್ಲೂ ಆಕ್ಟಿವ್ ಆಗಿ ಶುರು ಆಯ್ತದೆ ನಾನು ಟ್ರೋಲ್ ಪೇಜ್ ಅಂತ ನೆನ್ಕಳಿ ನಮ್ ಟಾರ್ಗೆಟ್ ಐನೂರ್ ಇರೋದು ನಾನು ಟ್ರೋಲ್ ಪೇಜ್ ಅಂತ ನೆನ್ಕಳಿ ಸರಿನಾ ನಾನು ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ಪುಶ್ ಆಯ್ತಾ ಇದ್ರೆ ಇತಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ ವಿಡಿಯೋ ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಅಲ್ವಾ ವೈರಲ್ ಆಯ್ತದಲ್ವಾ ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ ಸುಮಾರು ಕೇಸ್ ಆ್ಯಡ್ ಮಾಡ್ಕೋತಾರೆ ಪೊಲೀಸ್ನವರು ಸ್ವ ಇಚ್ಛೆ ಕೇಸ್ ಆಡ್ ಮಾಡ್ಕೋತಾರೆ ಅಂದ್ರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲ್ಸ ಆಗ್ತಾ ಇದೆ ಈ ವಿಡಿಯೋ ಇಂದ ಅಂತ ಹ್ಮ್ ಹ್ಮ್ ಸುಮಟ ಕೇಸ್ ಆಡ್ ಮಾಡ್ಕೊತ ಇದ್ದಂಗೆ ಅವ್ರು ಆಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ ಮನೆಗೆ ನಮ್ ಮನೆಗೆ ಬರ್ತಾ ಇದ್ದಂಗೆ ನಮ್ ಮನೇಲಿ ಇರಲ್ಲ ನಾನು ನಾನು ಈಗ ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಈಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಹ್ಮ್ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಾನು ಹ್ಯಾಂಡಲ್ ಮಾಡ್ತಾ ಇರೋದು ಈಗ ಹಿಂದೂ ಪರ ಹೋರಾಟಗಾರ

ಪ್ರಿಪರೇಷನ್ ಆಗಿ ಆನ್ ದಿ ಸ್ಪೆಟ್ ಅರೆಸ್ಟ್ ಮಾಡಾಕ ಟ್ರೈ ಮಾಡ್ತಾರೆ ಕೆಲವು ಮುಸ್ಲಿಂ ಮುಖಂಡರು ಒಳ್ಳೆ ವೈರಲ್ ಆಯ್ತು ಅಂತಂದ್ರೆ ಅದ್ ಸಮಯ ರೈಂಜ್ ಆಗ್ಲಿಲ್ಲ ಅಂದ್ರೆ ಒಂದ್ ಐತೆ ವೈರಲ್ ಆಯ್ತು ಅಂದ್ರೆ ಪ್ರೆಸರ್ ಆಗೋಕ್ ಶುರು ಮಾಡ್ತಾರೆ ವಿಡಿಯೋ ಡಿಲೀಟ್ ಮಾಡ್ಸಕ್ಕೆ ಅರೆಸ್ಟ್ ಅರೆಸ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ ಇಷ್ಟು ನಮ್ ಪ್ಲಾನ್ ಅಲ್ಲಿ ಇರೋದು ಹಾ ಇದೇನಾದ್ರೂ ನೈಟ್ ಆದ್ರೆ ಸ್ವಲ್ಪ ಕಷ್ಟ ಆಗೋಯ್ತದೆ ನೈಟ್ ಆದ್ರೆ ಅಪ್ಸ್ಕೊಂಡ್ ಗಿಪ್ಸ್ಕೊಂಡ್ ಆಗ್ಬೇಕು ಅದೆಲ್ಲ ಬರೀ ಬಟ್ ಬೆಳಿಗ್ಗೆ ಹೊತ್ತಾದ್ರೆ ಹೈ ಕೋರ್ಟ್ ಲೈಟ್ಸ್ ಅವ್ರೆ

ಅದು ಲಾಯರ್ ಕೆಲಸ ಲಾಯರ್ ಮಾಡ್ಕೋತಾರೆ ಅಂದ್ರೆ ವಿಡಿಯೋ ಡಿಲೀಟ್ ಆಗಲ್ಲ 20 ದಿನ 20 ದಿನ ಮಿನಿಮಮ್ ಅವರು ಹೋಲ್ಡ್ ಮಾಡ್ತಾರೆ ಕ್ರಿಟಿಕಲ್ ಆದ್ರೆ 20 ದಿನ ಹೋಲ್ಡ್ ಮಾಡ್ತಾರೆ ನಾರ್ಮಲ್ ಕೇಸ್ ತರ ಇವಾಗ ಈಗ ನಾರ್ಮಲ್ ಎಲ್ಲಾ ಹಿಂದೂ ಕೊಳ್ ಕೇಸ್ ತರ ಆದ್ರೆ ವಿಡಿಯೋ ಡಿಲೀಟ್ ಮಾಡಿಸ್ತಾರೆ ಟ್ರೈ ಮಾಡ್ತಾರೆ ಹ್ಮ್ ತುಂಬಾ ಸಂಗೀರ್ ಲೆವೆಲ್ ಕ್ರಿಟಿಕಲ್ ಆಯ್ತು ಅಂತಂದ್ರೆ ಹದಿನೈದು ದಿನ ಅಷ್ಟೇ ಒಂದು ಕೇಸು ಇದಾಗಿ ಫ್ರೆಶ್ ಟೈರಿಂಗ್ ಆಗಿ ಸೆಕೆಂಡ್ ಟೈರಿಂಗ್ ಫ್ರೆಶ್ ಟೈರಿಂಗ್ ಆದ್ಮೇಲೆ ಸೆಕೆಂಡ್ ಟೈರಿಂಗ್ ಅಲ್ಲಿ ಯಾವುದೇ ವಿಡಿಯೋ ಆದರೂ ಡಿಲೀಟ್ ಮಾಡಕ್ಕೆ ತೀರ್ಮಾನ ಮಾಡೋದು ಫ್ರೆಶ್ ಟೈರಿಂಗ್ ಅಲ್ಲಿ ಕೇಸ್ ದಾಖಲಾಯ್ತದೆ ಅದಾದ್ರೆ ಹದಿನೈದು ದಿವಸಕ್ಕೆ ಸೆಕೆಂಡ್ ಟೈರಿಂಗ್ ಆಗೋದು ಹದಿನೈದು ದಿನ ಮಿನಿಮಮ್ ವಿಡಿಯೋ ಇದ್ದೇ ಇರುತ್ತೆ ಅಷ್ಟೇ ಅಷ್ಟೇ ಈಗ ಪ್ಲಾನ್ ಇರೋದು ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ ಹ್ಮ್ ಇದು ಗ್ಯಾರಂಟಿ ಇದ್ರೆ ಎಲ್ಲಾರ್ ಫೋನ್ ಅಲ್ಲೂ ಹ್ಮ್ ಎಲ್ಲಾ ಫೋನ್ ಅಲ್ಲಿ ಗ್ಯಾಲರಿ ಇದೆ ಅದನ್ನ ಡಿಲೀಟ್ ಮಾಡಬಹುದು ಅವರು ಅದು ಆಗೋದಿಲ್ಲ ಹ್ಮ್ ಹ್ಮ್ ಅವಗ್ ನೀವು ಅಪ್ಲೋಡ್ ಮಾಡಿ ಹ್ಮ್ ನಿಮಗೆ ಸೆಪರೇಟ್ ಕಲ್ಸ್ ಹ್ಮ್ ಹ್ಮ್ ನಿಮ್ಮ ಎಲ್ಲದ ಕೇಸ್ ಬಿಡಲ್ಲ ಹ್ಮ್ ಹ್ಮ್ ಸಮೀರ್ ಸಮೀರ್ ವಿಡಿಯೋ ಎಲ್ಲಾ ಚೆನ್ನಾಗಿ ಹಾಕಂದ್ರು ಅವರ ಮೇಲೆ ಕೇಸ್ ಬಿಡತ್ತ ಅಂತಲ್ಲ ಹ್ಮ್ ನೀವು ಹಾಕಿದ್ರಲ್ಲ ಅವಾಗ ಏನಾಗಿತ್ತು ಅದೇನು ವೈರಲ್ ಆಗಿಲ್ಲ ಸಮೀರ್ ವಿಡಿಯೋ ಯಾವುದು ಸಮೀರ್ ವಿಡಿಯೋ ನೀವು

ಸುಮ್ನೆ ಬಿಟ್ಟರೆ ಅದರ ಪರವಾಗಿಲ್ಲ ಅಂತ ಹೇಳಿದ್ತೇ. ಹ್ಮ್ ಅದೇ AI ವಿಡಿಯೋ ವಿಡಿಯೋ ಎಡಿಟಿಂಗ್ ಚಾನೆಲ್ ಮಾಡ್ತಾರೆ. ಹ್ಮ್ ಅಂದ್ರೆ ಮತ್ತೆ ನೆಕ್ಸ್ಟ್ 레ವೆಲ್ ಇರ್ತದೆ. ಒಂದು ದಿನ షూಟಿಂಗ್ ಮಾಡಿ ಆದ್ರಿಂದ ಹ್ಮ್ ಹ್ಮ್ ಅಕ್ಕ ನಿಮಿಷ ನಿಮಿಷ ಸ್ಕ್ರಿಪ್ಟ್ ಅವರು ಹ್ಮ್ ಒಂದ್ ಕಡೆ ಸಪೆರೇಟ್ ಇರ್ತಾರ ಅವ್ರ ಹೆಂಗ್ ಮಾತಾಡಬೇಕು ಅಂತ ಹೇಳ್ಕೊಡ್ತಾರೆ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಹ್ಮ್ ಎ ವಿ ಐ ವಿಡಿಯೋ ಒಟ್ಟು ಮೂವತ್ತು ಸಾವಿರ ಮಾತಾಡಿ ಇರೋದು ಫುಲ್ ಸಮೀರ್ ತರ ಎ ವಿಡಿಯೋ ಮಾಡ್ಕೊಡತ್ತೆ ಹ್ಮ್ ಎಡಿಟಿಂಗ್ ಎಲ್ಲ ಅವ್ರ ಎ ಐತಿ ಇಬ್ರು ಸಮೀರ್ ತರ ಇಬ್ರು ಸಮೀರ್ ತರ ಮಾಡ್ಬೇಕು ಅಂದ್ರೆ ವಿಡಿಯೋದಲ್ಲಿ ಮಿನಿಮಮ್ ಎಪ್ಪತ್ ಪರ್ಸೆಂಟ್ ಏ ಇರಬೇಕು ಹ್ಮ್ ಅವನ್ ಮತ್ತೆ ಖರ್ಚ್ ಮಾಡಿದ್ದು ಅದಕ್ಕೆ ಮಾಡವ್ರ ಅವರೆಲ್ಲಾ ಅವ್ನ್ ಯಾಕ್ ಖರ್ಚ್ ಮಾಡ್ಬಿಟ್ ಮಾಡ್ತಾನೆ ಎಲ್ಲಾ ವಿಡಿಯೋಗಳನ್ನ ಆಚಾರ ಯಾರು ಸಮೀರ್ ಯಾರ್ ಮಾಡಿದ್ದು ಖರ್ಚು ಮತ್ತೆ ಫಂಡ್ ಮಾಡಿದ್ದು ಅವನು ನಾನೇ ನಾನೇ ಈಗ ನಾನ್ ಈ ಎಲ್ರು ನಾನ್ ಖರ್ಚ್ ಮಾಡೋದ್ ನಿಂತಾನೆ ಅನ್ಕೊಳ್ಳೋದು ಹ್ಮ್ ಬಟ್ ಅದಕ್ಕೆ ಫಂಡ್ ಮಾಡೋರೆ ಅಂತ ಗೊತ್ತಿರಲ್ಲ ಹ್ಮ್ ಹ್ಮ್ ನೀ ಇಲ್ವೇ ಬ್ರೋ ನಿನ್ ಬ್ರೋ ಕ್ರಿಯೇಟರ್ ಆಗಿ ಈಗ ಮತ್ತೆ ಬೇರೆ ವಿಡಿಯೋಗಳ್ಗೆ ಅವ್ನು ಎಷ್ಟೊಂದ್ ವಿಡಿಯೋಗಳ್ ಮಾಡ್ತಾನಲ್ಲ ಈ ಕರ ಮೇಲೆ

ಚಕ್ರವರ್ತಿ ಸೊಲಬೆಲೆ ಅವ್ರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ ನನ್ಗೆ ಗೊತ್ತಿರ ಕ್ರಿಯೇಟರ್ ಗಳು ಅವ್ರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ ಕಾನ್ಫಿಡೆನ್ಸ್ ಐತೆ ತಮ್ಲೇನ್ ಏನ್ ಮಾಡ್ಸೋದು ಮುಗಲ್ ಅದಕ್ಕೂ ಯಾರ ನೋಡಿ ಇಲ್ಲ ತಮ್ಲೇನ್ ಎಡಿಟರ್ ಕಲ್ ತಮ್ಲೇನ್ ಮಾಡ್ಸೋದು ಅದಕ್ಕೇನೆ ಹೇಳ್ತಿರೋದು ಇನ್ನೂ ಚೆನ್ನಾಗಿ ಮಾಡೋರ್ ಇರ್ತಾರೆ ನೋಡಿ ಅಲ್ಲಿ ಚೆನ್ನಾಗಿದೆ ಅಂತಾನೆ ಮಾಡ್ಸೋದು ವಿಕಾಸ್ ಗೌಡ ಶರತ್ ಕನ್ನಡಿ ಈಗ ಮೆಸೇಜ್ ಹಾಕೊಂಡ್ ನನ್ಗೆ ತಮಿಳು ಇನ್ ಮಾಡ್ತೀನಿ ಅಂತ ಯಾರು ವಿಕಾಸ್ ಗೌಡ ಶರತ್ ಕನ್ನಡಿ ಅವ್ರು ಎಲ್ಲರಿಗೂ ಮಾಡ್ತಾ ಇಲ್ವಾ ಹ್ಮ್ ತಮಿಳು ಏನ್ ಎಡಿಟ್ ಅಂತ ನನ್ಗೂ ಮೆಸೇಜ್ ಹಾಕಿದ್ದ ತಮಿಳು ಏನ್ ಮಾಡ್ತೀನಿ ನೋಡಿ ಅಂತ ಅವನ್ ಕೇಳಿ ಒಂದ್ ತಮಿಳು ಏನ್ ಮಾಡಿಸ್ತೀನಿ ಯಾರೋ ಗೊತ್ತಿಲ್ಲ ಗಣೇಶ ಹ್ಮ್ ಅವನೇ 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 ಹ್ಮ್

ನೋಡ್ದೆ ಹೆಂಗೈತೆ ಹೆಂಗೈತೆ ಅವನೇ ಹೇಳ್ಕೊಟ್ಟಿರೋದು ಒಂದ್ ಸ್ವಲ್ಪ ಟಿಪ್ಸ್ ಕೊಟ್ಟ ಅವನು ಹ್ಮ್ ಅಂದ್ರೆ ಫುಲ್ ಫುಲ್ ಕೊಟ್ಟಿಲ್ಲ ಸ್ವಲ್ಪ ಕೊಟ್ಟ ನಂಗೆ ವ್ಯಾಪಾಪ್ ಮೊದ್ಲೆ ಯೂಸ್ ಮಾಡಿದ್ದೆ ಹ್ಮ್ ಅದಕ್ಕೊಂದ್ ಸ್ವಲ್ಪ ನಾಳೆ ಇತ್ತು ಯೂಸ್ ಮಾಡ್ತಾ ಇದೀನಿ ಇನ್ನು ಹೆಂಗೈತೆ ತಮ್ಮ ಇನ್ನು ಏನ್ ಚೇಂಜ್ ಮಾಡ್ಕೋಬೇಕು ಹ್ಮ್ ನಾನು ಎಲ್ಲಾ ವಿಡಿಯೋನು ತಮ್ಮಲ್ಲಿ ಎಡಿಟರ್ ಗೆ ಕೊಡೋದು ಬ್ರೋ ನಮ್ಮ ಈಗ ನಮಗೆ ಪ್ರೆಸೆಂಟ್ ಆನ್ ಇಲ್ಲ ಬ್ರೋ ನಾನು 50 ರೂಪಾಯಿ ಮಾಡಿ ಕೊಡ್ತೋಣ ಯಾಕ್ ಸುಮ್ಮನೆ ಚೆನ್ನಾಗಿ ಮಾಡ್ತಾನೆ ಅಲ್ವಾ ಹ್ಮ್ ಆ ಎಡಿಟರ್ ಗೆ ಎಡಿಟ್ ಮಾಡಿಸ್ತೀನಿ ಡಾಕ್ಟರ್ ಬ್ರೋ ಎಡಿಟರ್ ಗೆ ಎಡಿಟ್ ಮಾಡಿಸ್ತೀನಿ ಹ್ಮ್ ಓಕೆ ಮಾಡಿ ಅವರ ಎಡಿಟರ್ ನನ್ನ ರವಿ ಅಂತ ಅವನು ನನ್ನ ಪರಿಚಯ ಅವನು ಹ್ಮ್ ಅವನು ಅವರ ಎಡಿಟರ್ ಗೆ ಒಂದು ಎಡಿಟ್ ಮಾಡಿಸ್ತೀನಿ ಅದೇ ಅವರ ಇಷ್ಟ ಆತರ ಇರ್ತಾರೆ ಅಲ್ಲಿ ಹ್ಮ್ ಮೂರಲ್ಲ ಯಾವ ಚನನಾದೆ ಅದನ್ನ ಹಾಕ್ತೀನಿ ಹ್ಮ್ ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅಲ್ಲ ಬಡಿ ಬ್ರೋ ಇಂದ ಎರಡು ತಿಂಗಳು ನೋಡಿ ಬ್ರೋ ಇದೆಲ್ಲ ಬಿಸಿ ಇಲ್ಲಿ ನಿ ಎರಡು ತಿಂಗಳು ಎಂತಕ ಬ್ರೋ ಇದೆಲ್ಲ ಟ್ರೆಂಡಿಂಗ್ ಇಲ್ಲಿ ಹ್ಮ್ ಧರ್ಮಸ್ಥಳ ಟ್ರೆಂಡಿಂಗ್ ಮುಗಿದ ಹೋಗಬೇಕು ಆ ಟ್ರೆಂಡ್ ಮುಗಿದ ತದಾ ನೀ ಹೇಳ್ಬಿಡಲ್ವಾ ಯಾವನ ಆ ಈಗ ನಡಿ ತರೆ ಕೇಸ್ಕೂ ಸೌಜನ ಸಂಬಂಧನೇ ಇಲ್ಲ ಈಗ ನಡೀತಾರ ಕೇಸ್ ಪ್ರೂವ್ ಆದ್ರೆ ಸೌಜನ್ಯ ಸಿಗಲ್ಲ ಅಷ್ಟೇ ಎಂದು ಮುಗಿದೋದ ಅಧ್ಯಾಯ ಅವರೇ ಹೇಳ್ತಾರಲ್ಲ ಬ್ರೋ ಅವ್ರ ಧನಂಜಯ್ ಲಾಯರೇ ಹೇಳ್ತಾರಲ್ಲ ಈ ಕೇಸ್ ಇಲ್ಲ ಅಂತ ಸಮೀರ್ನ ಕೇಳಿ ಅವನೇ ಹೇಳ್ತಾನೆ ಈ ಈ ಕೇಸ್ ಆ ಇದು ಬುರುಡೆ ಬುರುಡೆಸು ಎಣಗೊಂಡನ ಊತ ಹಾಕಿದೀನಿ ಅನ್ನೋ ಕೇಸು ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ ಯಾಕೆ

ಆ ಚಕ್ಕಿ ಒಡದ ಸುರ ಅಂತೂ ಮಾಡಲ್ರು ಅದ ಆಗಲ್ರು ಅವ್ರನ್ನ ಕೇಳಾಕ ಹೋಗುದಿಲ್ಲ ಅವ್ರ ಮಾಡಲ್ಲ ಹ್ಮ್ ನಾನ್ ವಸತಿ ಎಲ್ಲಿ ನಾನ್ ಇದ್ರಲ್ಲಿ ಇದ್ದೆ ಹಾ ಎನ್ ಎಸ್ ಎಸ್ ಬಟ್ ವಸತಿ ಬಿಡಿ ಬ್ರೋ ಅದೇನೋ ಏನೇನು ಅಲ್ಲ ಅದು ಹ್ಮ್ ಇವಾಗ ನೆಕ್ಸ್ಟ್ ಲೆವೆಲ್ ಬ್ರೋ ಒಂದ್ ಐವತ್ತು ಅರವತ್ ಸಾವಿರ ಬಜೆಟ್ ಅಲ್ಲಿ ಮಾಡ್ತಾರ ಹ್ಮ್ ಹ್ಮ್

ಆಯ್ತು ಸರಿ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಕ್ಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ